ಪ್ರಧಾನಿ ನರೇಂದ್ರ ಮೋದಿಯವರು ಕೆಲವು ದಿನಗಳ ಹಿಂದೆ ಒಂದು ಸಾರ್ವಜನಿಕ ಭಾಷಣದಲ್ಲಿ ಮಾತಾಡ ಸಭೆಯಲ್ಲಿ ಮಾತಾಡ್ತಾ, ಕಾಂಗ್ರೆಸ್ ಪಕ್ಷದವರು ತಾವು ಅಧಿಕಾರಕ್ಕೆ ಬಂದರೆ ದೇಶದ ಎಲ್ಲ ಶ್ರೀಮಂತರ ಆಸ್ತಿನೆಲ್ಲ ತೆಗೆದು ಮುಸ್ಲಿಮರಿಗೆ ಹಂಚಿಕೆ ಮಾಡ್ತಾ ಅಂಥೇಳಿ ಹೇಳ್ತಾ ಇದ್ದಾರೆ ಅಂಥೇಳಿ ಭಾಳ ಭಾಳ ಬೇಜವಾಬ್ದಾರಿಯುತವಾದಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತು ಯಾವ ರಾಜಕೀಯ ಪಕ್ಷ ಕೂಡ ಈ ಥರದ ಪ್ರಣಾಳಿಕೆಯನ್ನು ಇಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಒಂದು ಯಾವುದೋ ಮತದ ಗುಂಪಿಗೆ ದೇಶದ ಸಂಪತ್ತನ್ನೆಲ್ಲ ತಗೊಂಡೋಗಿ ಹಂಚ್ತೀವಿ ಅಂಥೇಳಿ ಯಾವ ಮೂರ್ಖ ಕೂಡ ಮಾಡಲಿಕ್ಕೆ ಹೇಳಲಿಕ್ಕೆ ಸಾಧ್ಯ ಇಲ್ಲದೆ ಇರೋದು. ಅಂಥ ಒಂದು ಕೆಲಸವನ್ನು ಇವತ್ತು ನಮ್ಮ ನರೇಂದ್ರ ಮೋದಿಯವರು ಹೇಳ್ತಾ ಇರುವಂಥದ್ದು ಇದು ಸಂಪೂರ್ಣವಾಗಿ ಒಬ್ಬ ಪ್ರಧಾನಿ ಸ್ಥಾನದಲ್ಲಿದ್ದಂಥವ್ರು ಮಾತಾಡುವಂಥ ಮಾತಲ್ಲ, ಅದು ಅವರ ಘನತೆಗೆ ತಕ್ಕ, ಇದು ದೇಶವನ್ನು ಒಡೆಯುವಂಥ ಮಾತಿದು, ಇದು ದೇಶದ್ರೋಹದ ಮಾತು ಅಂತಲೇ ಕರೀಲಿಕ್ಕೆ ನಾನು ಬಯಸ್ತೇನೆ. ಒಂದು ಸಮುದಾಯ ಸಮುದಾಯಗಳ ನಡುವೆ ಬಿರುಕನ್ನು ಉಂಟು ಮಾಡೋದು ಇದು ಬಿ ಜೆ ಪಿ ಮುಖಂಡರು, ಸಾಮಾನ್ಯ ಮುಖಂಡರುಗಳೆಲ್ಲ ಮಾಡ್ತಾ ಬರ್ತಾರೆ, ಭಾಳ ಕೋಮು ಪ್ರಚೋದಕವಾದಂಥ ಭಾಷಣಗಳನ್ನು ಮಾಡ್ತಾ ಬರ್ತಾಯಿದ್ರು. ಆದರೆ ನರೇಂದ್ರ ಮೋದಿಯವರು ಇವತ್ತು ನೇರವಾಗಿ ಒಬ್ಬ ಪ್ರಧಾನಿ ಸ್ಥಾನದಲ್ಲಿದ್ದ ರೀತಿ ಇದ್ಕೊಂಡು ಈ ಥರ ಮಾತಾಡುವಂಥದ್ದು ಅಕ್ಷಮ್ಯ ಅಪರಾಧ. ಇದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಇದ್ರ ಬಗ್ಗೆ ಇದು ತುಂಬ ಎಲ್ಲ ಕಡೆ ಆಕ್ರೋಶ ವ್ಯಕ್ತ ಆಗ್ತಾ ಇರುವಂಥದ್ದು. ಈ ಥರದ ಕೆಲಸವನ್ನು ದೇಶ ಇದ್ರ ವಿರುದ್ಧ ನಮ್ಮ ನನಗೆ ಆಶ್ಚರ್ಯ ಆಗುತ್ತೆ, ಚುನಾವಣಾ ಆಯೋಗ ಯಾತಕ್ಕೆ ಕ್ರಮವನ್ನು ತಗೊಳ್ತಾ ಇಲ್ಲ ಅಂಥೇಳಿ. ಈಗಾಗಲೇ ದೇಶದಲ್ಲಿ ಸಾಕಷ್ಟು ಒಂದು ರೀತಿ ಈ ನರೇಂದ್ರ ಮೋದಿ ಸರ್ಕಾರ ಬಂದ ನಂತರ ವಿಭಜನೆ ಮಾನಸಿಕವಾಗಿ ತುಂಬ ತುಂಬ ವಿಭಜನೆ ಆಗ್ತಾ ಬಂದಿದೆ. ಇದು ನರೇಂದ್ರ ಮೋದಿ ಅಂತಂದರೆ ಒಬ್ಬ ದೇಶ ಪ್ರೇಮಿ ಅನ್ನೋ ಥರ ಹೇಳ್ತಾ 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 ಈ ಥರ ಒಂದು ದೇಶದ್ರೋಹದ ಕೆಲಸ ಮಾಡ್ತಾ ಇದ್ದಾರೆ ಅಂತಲೇ ನಾನು ಆರೋಪ ಮಾಡಲಿಕ್ಕೆ ಬಯಸ್ತೇನೆ. ಇದು ಈ ಈ ಕೆಲಸವನ್ನು ಖಂಡಿತ ಮಾಡಬಾರ್ದು. ಇದು ಈ ಬಗ್ಗೆ ಎಲ್ಲರೂ ಕೂಡ ನಮ್ಮ ನಮ್ಮಲ್ಲಿ, ಏಕೆಂದರೆ ದೇಶದವನ್ನು ಭಾವೈಕ್ಯತೆಯನ್ನು ಮುನ್ನಡೆಸೋ, ದೇಶದಲ್ಲಿ ದೇಶ ಅನೇಕ ಕಷ್ಟಗಳು ಅನುಭವಿಸ್ಕೊಂಡ್ಬಂದಿದೆ. ದೇಶದ ವಿಭಜನೆ ಸಂದರ್ಭದಲ್ಲಿ ಸಾಕಷ್ಟು ತೊಂದರೆ ಅನುಭವಿಸ್ಕೊಂಡ್ಬಂದಿದೆ. ಆನಂತರ ಕೂಡ ಕೋಮುಗಲುಗಳು ಸಾಕಷ್ಟು ಕೂಡ ಆಗ ಆಗ್ತಾ ಬಂದಿದ್ದಾವೆ. ಇವತ್ತೇನು ಇತ್ತೀಚೆಗೆ ಸ್ವಲ್ಪ ದೇಶದಲ್ಲಿ ಒಂದು ಒಂದು ಎಲ್ಲರೂ ಕೂಡ ಒಟ್ಟಾಗಿ ಸೌಹಾರ್ದಯುತವಾಗಿ ಬದುಕುವಂಥ ಒಂದು ವಾತಾವರಣ ಅಂತ ಸೃಷ್ಟಿ ಮಾಡೋಂಥ ಸಂದರ್ಭದಲ್ಲಿ ಈ ನರೇಂದ್ರ ಮೋದಿಯವರೇ ಈ ಥರದ ಕೋಮು ಭಾವನೆಗಳನ್ನು ಬಿತ್ತುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದನ್ನು ನಾವ್ಯಾರೂ ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಆ ಚುನಾವಣಾ ಆಯೋಗ ಒಂದು ರೀತಿ ಈ ಥರ ಸರ್ಕಾರದ ಕೈ, ಭಾರತದ ಚುನಾವಣಾ ಆಯೋಗಕ್ಕೆ ಒಂದು ಒಳ್ಳೆಯ ಹೆಸರಿತ್ತು. ಅನೇಕ ಶಕ್ತರಿರ್ಬೋದು, ಬೇರೆ ಬೇರೆ ಎಲ್ಲರೂ ಕೂಡ ಭಾಳ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸ್ತಾ ಬಂದಿದ್ದಾರೆ ಅನ್ನುವಂಥ ಒಂದು ತುರ್ತು ಪರಿಸ್ಥಿತಿ ಸಂದರ್ಭದಿಂದ ನಾವು ನೋಡ್ತಾ ಬಂದಿದ್ದೇವೆ. ಭಾರತದ ಚುನಾವಣೆ ಆಯೋಗ ಯಾವುದೇ ರಾಜಕೀಯ ಒತ್ತಡಕ್ಕೂ ಬಾಗದೇನೆ ಕೆಲಸ ನಿರ್ವಹಿಸ್ತಾ ಬಂದಿದ್ದು. ಆದರೆ ಇವರು ಸಂಪೂರ್ಣವಾಗಿ ತಮ್ಮ ಹತೋಟಿಗೆ ಇದನ್ನು ಸರ್ಕಾರದವರು ತಗೊಳ್ಳೋಗುವಂಥ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ ಅನ್ನೋ ರೀತಿ ಕಾಣ್ತಾ ಇದೆ. ಮತ್ತು ಚುನಾವಣಾ ಆಯೋಗ ಖಂಡಿತ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಬೇಕು. ಯಾಕೆಂದರೆ ಪ್ರಜಾಪ್ರಭುತ್ವದಲ್ಲಿ ಚುನಾವಣಾ ಆಯೋಗಕ್ಕೆ ತುಂಬ ಎತ್ತರದ ಸ್ಥಾನ ಇದೆ, ಅದು ಒಂದು ನ್ಯಾಯಾಂಗದ ಸ್ಥಾನ. ಅದರ ಕರ್ತವ್ಯವನ್ನು ನಿಷ್ಪಕ್ಷಪಾತವಾಗಿ ಮಾಡಬೇಕು ಮತ್ತು ಈ ವಿಚಾರದಲ್ಲಿ ಖಂಡಿತ ನರೇಂದ್ರ ಮೋದಿಯವರ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ ನಾನು ಕೂಡ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಆಗ್ರಹಿಸ್ತೇನೆ. ಪ್ರಧಾನಿಯಾದಂಥವ್ರು ಯಾವುದೇ ಕಾರಣಕ್ಕೂ ಅವರು ತನ್ನ ಪ್ರಧಾನಿ ಅನ್ನುವಂಥದ್ದು ಒಂದು ತಂದೆ ಸ್ಥಾನ. ನೋಡಿ, ಆರ್ ಎಸ್ ಎಸ್ಸಿನ ಮುಖ್ಯಸ್ಥರು ಬ ಭಾಗವತ್ ಅವರು ಒಂದು ಮಾತು ಹೇಳಿದರು, ಇಲ್ಲಿಯ ದೇಶದ ಮುಸ್ಲಿಮಾನರು ಕೂಡ ಭಾರತೀಯರು, ಅವರೆಲ್ಲ ಬ ಯಾರು ಮುಸ್ಲಿಮರು ಅಂದರೆ ಯಾರು ಅವರು? ಈ ದೇಶದಲ್ಲಿ ಹುಟ್ಟಿದಂಥವ್ರು. ಇವರೆಲ್ಲರೂ ಕೂಡ ನಮ್ಮೆಲ್ಲರ ಚೆಹರೆ ನೋಡಿದರೆ ಒಂದೇ ಒಂದೇ ಬಗ್ಗೆ ಇದರಿಂದ ಅನುವಂಶಿಕ ಹಿನ್ನೆಲೆಯಲ್ಲಿ ಬಂದಂಥವ್ರು ನಾವು. ನನ್ನ ನಮ್ಮೆಲ್ಲರ ಡಿ ಎನ್ ಎ ಒಂದೇ ಮೂಲದ್ದು. ಆದರೆ ಏನೋ ಐತಿಹಾಸಿಕ ಕಾರಣಗಳಿಗೋಸ್ಕರ ಒಂದು ನಂಬಿಕೆ, ಒಂದು ನಮ್ಮ ಆಚರಣೆಗಳ ವಿಚಾರದಲ್ಲಿ, ನಂಬಿಕೆ ವಿಚಾರದಲ್ಲಿ ವ್ಯತ್ಯಾಸ ಬಂದಿರ್ಬೋದು. ಆದರೆ ಮೂಲದಲ್ಲಿ ಎಲ್ಲರೂ ಕೂಡ ಭಾರತೀಯರೇ. ಅದನ್ನು ಭಾಗವತ್ ಕೂಡ ಹೇಳಿದರು. ಆದರೆ ಇವರು ರಾಜಕೀಯ ಲಾಭಕ್ಕಾಗಿ ಮುಸ್ಲಿಮರನ್ನು ಒಂದು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವಂಥ ಮತ್ತು ಅವರನ್ನು ಶತ್ರುಗಳ ರೀತಿಯಲ್ಲಿ ನೋಡೋ ರೀತಿಯ ಒಂದು ಮಾನಸಿಕ ಸ್ಥಿತಿಯನ್ನು ನಿರ್ಮಾಣ ಮಾಡೋದಿದೆಯಲ್ಲ, ಇದು ಅಕ್ಷಮ್ಯ ಅಪರಾಧ. ಈ ಬಗ್ಗೆ ಚುನಾವಣಾ ಆಯೋಗ ಖಂಡಿತ ಕ್ರಮ ತಗೊಳ್ಳೇಬೇಕು.